ವಿರುದ್ಧ ಹೋರಾಟ ಸಮಿತಿ ನಿರ್ಣಯ ಮಾಡ್ದಂಗೆ ನಾವು ಗುಬ್ಬಿ ತಾಲೂಕಿನಲ್ಲಿ ಅವತ್ತು ಬೆಂಬಲಕ್ಕೆ ಬೆಂಬಲ ಇದು ಬಂದ್ಗೆ ಬೆಂಬಲ ನೀಡ್ತೀವಿ. ಮತ್ತು ಯಾವುದೇ ಥರದ ಯಾವುದೇ ಥರದ ಅಂಗಡಿ ಮುಂಗಟ್ಟುಗಳು, ಯಾವುದೇ ಥರದ ಅಂಗಡಿ ಮುಂಗಟ್ಟು, ಹೋಟ್ಲು ಮತ್ತು ಶಾಲಾ ಕಾಲೇಜುಗಳು ಓಪನ್ ಇರಲ್ಲ, ಎಲ್ಲ ಬಂದ್ ಮಾಡ್ತೀವಿ. ಮತ್ತು ಹೋಬ್ಳಿ ಹೆಡ್ ಕ್ವಾರ್ಟರ್ಗಳು ಮತ್ತು ತಾಲೂಕು ಹೆಡ್ ಕ್ವಾರ್ಟರ್, ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲಿ ಎಲ್ಲ ಬಂದಿರುತ್ತೆ. ಎಲ್ಲ ಸಾರ್ವಜನಿಕರು ಸಹಕರಿಸ್ಬೇಕು ಮತ್ತು ಹೆಚ್ಚಿನ ರೀತಿಲಿ ರೈತರು ಭಾಗವಹಿಸ್ತಾರೆ ಹೋರಾಟಕ್ಕೆ. ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟಕ್ಕೆ ನಮ್ಮ ತಾಲೂಕಿನ ಹೆಚ್ಚಿನದಾಗಿ ರೈತರುಗಳು ಭಾಗವಹಿಸ್ತಾರೆ ಮತ್ತು ಎಲ್ಲರೂ ಸಹಕರಿಸ್ತಾರೆ. ಮತ್ತು ಎಲ್ಲ ವರ್ತಕರ ಸಂಘದವ್ರು ಇರ್ಬೋದು, ಮತ್ತು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಸಂಘಟನೆ ಮುಖಂಡರುಗಳು ಇರ್ಬೋದು, ರೈತ ಸಂಘ ಇರ್ಬೋದು, ಎಲ್ಲರೂ ಒಟ್ಟಿಗೆ ಇದನ್ನ ಹೋರಾಟ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಸಹಕರಿಸಿ ನಾವು ಹೋರಾಟ ಯಶಸ್ವಿ ಮಾಡ್ತೀವಿ. ಮತ್ತು ಹೋರಾಟ ಇದು ಶುರು, ಇನ್ನೂ ಮುಂದಿದೆ. ಏನು ಸರ್ಕಾರ ಇದನ್ನು ನಿಲ್ಲಿಸೋವರೆಗೂ, ಎಕ್ಸ್ಪ್ರೆಸ್ ಕೆನಾಲ್ ನಿಲ್ಲಿಸೋವರೆಗೂ ನಾವು ಹೋರಾಟ ಮಾಡ್ತೀವಿ. ಮುಂದೆ ಅವರು ಸರ್ಕಾರದವರು ಹಿಂಗೆ ಏನು ನೆಗ್ಲೆಕ್ಟ್ ಮಾಡಿ ಮುಂದುವರೆದು ನಾವೆಲ್ಲ ಚಾನಲ್ಗಳು ಮುಚ್ಚಿ, ಏನು ತೆಗ್ದಿರೋಂಥ ಕಾಮಗಾರಿಗಳು ಮುಚ್ಚಿ ನಾವು ಹೋರಾಟ.
ಅದ್ರ ಬಗ್ಗೆ ಅವ್ರ ಭಾಗದ ಜನಕ್ಕೆ, ರೈತರ ಬಗ್ಗೆ ಅವರು ಮಾತಾಡ್ತಾರೆ. ಅದೇ ರೀತಿ ನಮ್ಮ ತ- ಜಿಲ್ಲೆನಲ್ಲಿ ಇರ್ತಕ್ಕಂಥ ಶಾಸಕರು ಅದನ್ನ ನೋಡಿ ಕಲಿಬೇಕಾಗಿದೆ. ಅಷ್ಟು ಶಾಸಕರುಗಳು, ಮಿನಿಸ್ಟರ್ಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದ್ದಾರೆ. ನಾವೇನೋ ಗೊತ್ತಿಲ್ಲ, ಆ, ಈ ಥರದ್ದು ಹೇಳಿದ್ದ ನಾವು ಕೇಳ್ಕೊಂಡಿದ್ದೀವಿ. ವಿರೋಧ ವ್ಯಕ್ತಪಡಿಸಿದ್ರೆ ನಾವು ಸ್ವಾಗತ ಮಾಡ್ತೀವಿ. ಅದೇ ರೀತಿ ನಮ್ಮ ತಾಲೂಕಿಗೆ ಅತಿ ಅತಿ ಹೆಚ್ಚು ನೀರನ್ನ ಉಪಯೋಗ ಮಾಡೋದು ನಮ್ಮ ಗುಬ್ಬಿ ತಾಲೂಕಿನ ರೈತರು. ಈ ಗುಬ್ಬಿ ತಾಲೂಕಿನ ಶಾಸಕರು ಬರಬೇಕು, ಬೀದಿಗೆ ಇಳಿಬೇಕು, ಅವರ ಕಾರ್ಯಕರ್ತರಿಗೆ ಸೂಚನೆ ಕೊಡಬೇಕು. ಯಾಕೆಂತಂದ್ರೆ ಅವರು ಸರ್ಕಾರದಲ್ಲಿ ಇರೋವಂಥವ್ರು, ಒಂದು ಏನು K S R T C ಒಬ್ಬ ಒಬ್ಬ ಇದು ಚೇರ್ಮನ್ ಕೂಡ ಆಗಿದ್ದಾರೆ. ಸರ್ಕಾರದಲ್ಲಿ ನಡೀತದೆ. ಏನಾದರೂ ಮಾತಾಡ್ಬೇಕಾದ್ರೆ ಅವರು ರಾಜ್ಯ ಮಟ್ಟದಲ್ಲಿ ನಾವು ಗಮನಿಸಿದೀವಿ, ನೀವು ಗಮನಿಸಿದ್ದೀರಾ, ಮಾತಾಡ್ತಾ ಇದ್ದಾರೆ, ಒಳ್ಳೇದಾಗಲಿ. ಅದೇ ರೀತಿ ನಮ್ಮ ತಾಲೂಕಿಗೆ ಪ- ಪಾಪ ಇಪ್ಪತ್ತೈದು ವರ್ಷ ಅವ್ರನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ ನಮ್ಮ ತಾಲೂಕಿನ ರೈತರು. ಬೇರೆ ಯಾರೋ ಬೇರೆ ಯಾರೋ ಆ, ಆಯ್ಕೆ ಮಾಡಿದ್ದಲ್ಲ, ರೈತರು, ಪಕ್ಕಾ ರೈತರುಗಳ ಆಯ್ಕೆ ಮಾಡಿದ್ದಾರೆ. ಪಾಪ ಸಂಕಷ್ಟ ಬಂದಿದೆ ಆ ನಮ್ಮ ರೈತರಿಗೆ. ಇವತ್ತು ಅವರು ಬೀದಿಗೆ ಇಳಿಬೇಕಾಗಿದೆ. ಯಾಕೆಂತಂದ್ರೆ ನೀರಾವರಿ ವಿಚಾರದಲ್ಲಿ ನಮ್ಮ ತಾಲೂಕು ತುಂಬಾ ಅನುಭವಿಸ್ತದೆ. ಈ ಏನಾದರೂ ಆ ಕೆನಲ್ ಆದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಕಷ್ಟ ಆಗ್ತದೆ. ಅದೇನಾದ್ರೂ ಅವರು ಇದಕ್ಕೆ ಸಹಕಾರ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಅವ್ರನ್ನ ಕಥೆನ ಮುಗಿಸ್ತಾರೆ, ಖಂಡಿತ ಮುಗಿಸ್ತಾರೆ ನಮ್ಮ ರೈತರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಕಾನೂನು ಹೋರಾಟ.